Hi friends, welcome to my new vlog. ನಾನು ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಾಗ ಟೈಮ್ ಬಂದು ಮೂರು ಮುಕ್ಕಾಲಾಗಿತ್ತು. ಏನಕ್ಕಪ್ಪ ಇಷ್ಟು ಬೇಗ ಎದ್ದಿದ್ದೀನಿ ಅಂದರೆ, ಇವತ್ತು ನಾವೆಲ್ಲರೂ ಶಿಂಷಾಗೆ ಹೋಗ್ತಾಯಿದ್ದೀವಿ. ಅಲ್ಲಿ ನಮ್ಮ ಮಾವ ಅವರು ಹಬ್ಬ ಮಾಡ್ತಾಯಿದ್ದಾರೆ ಶಿಂಷಾ ಮಾರಮ್ಮನಿಗೆ. ನಾವು ಕೂಡ ಬೇಗನೆ ಹೋಗಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆ ನೀರು ಹಾಕಿ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಸ್ನಾನ ಮುಗಿಸ್ಕೊಂಡು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇವಾಗ ನಾನು ಪೂಜೆ ಮಾಡ್ಕೋತಾ ಇದ್ದೀನಿ. ಶಿಂಷಾ ಮಾರಮ್ಮಂಗೆ ಮರಿ ಒಪ್ಪಿಸಿ ಹಬ್ಬ ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾವ ಅವರು ಹರಕೆ ಮಾಡ್ಕೊಂಡಿದ್ರು. ಅದನ್ನು ಇವತ್ತು ತೀರ್ಸೋದಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಮೈಸೂರಿಂದ ಶಿಂಷಾಗೆ ಎರಡು ಅವರ್ ಜರ್ನಿ ಆಗುತ್ತೆ. ಬೆಳಗ್ಗೆನೇ ಹೋಗ್ತಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗೋಣ, ದೇವ್ರ ಪೂಜೆ ಮಾಡಿಸೋದಕ್ಕೆಲ್ಲ ಸರಿ ಹೋಗುತ್ತೆ ಟೈಮಿಂಗ್ಸು ಅಂತ ಹೇಳಿ ನಾವು ಕೂಡ ಬೇಗನೆ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ದೀವಿ. ನಾನು ಕೂಡ ರೆಡಿಯಾಗಿ ನಮ್ಮ ಅತ್ತೆ ಮನೆ ಹತ್ರ ಬಂದೆ. ಅತ್ತೆ, ಮಾವ, ಚಿಕ್ಕತ್ತೆ, ಚಿಕ್ಕ ಮಾವ, ನನ್ನ ನಾದಿನಿ, ನನ್ನ ವಾರ್ಗಿತಿ, ನಮ್ಮ ಭಾವ ಎಲ್ಲರೂ ಕೂಡ ಇವಾಗ ಹೊರಡ್ತಾ ಇದ್ದೀವಿ. ನಾವು ಹೊರಟಾಗ ಬೆಳಗ್ಗೆ ಟೈಮ್ ಬಂದು ಐದು ಮುಕ್ಕಾಲಾಗಿತ್ತು. ಎಲ್ಲ ರೆಡಿಯಾಗಿ ಹೊರಡ್ರಷ್ಟರಲ್ಲಿ ಮೈಸೂರಲ್ಲಿ ಮಳೆ ಕೂಡ ಶುರುವಾಗಿತ್ತು. ಬೆಳಗ್ಗೆ ಬೆಳಗ್ಗೆನೆ ಮಳೆ ಬರ್ತಿತ್ತು. ನಾವು ಕೂಡ ಹೊರಟ್ವಿ. ನಾವಿವತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತೇಳಿ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು ಕೂಡ ದೇವಸ್ಥಾನದ ಹತ್ರ ಬಂದು ತಲುಪಿದ್ವಿ. ಮಳೆ ಇದ್ದಿದ್ದರಿಂದ ನಿಧಾನಕ್ಕೇ ಬಂದ್ವಿ. ಟೈಮ್ ಬಂದು ಎಂಟು ಗಂಟೆ ಆಗಿತ್ತು. ಬಂದ ತಕ್ಷಣವೇ ದೇವ್ರ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು, ನನ್ನ ವಾರ್ಗಿತಿ, ನಾದಿನಿ ಎಲ್ಲ ಸೇರಿಕೊಂಡು ಫಸ್ಟು ನೈವೇದ್ಯ ಮಾಡೋಣ ಅಂತ ಹೇಳಿ ರಸಾಯನ ಮಾಡ್ಕೋತಾ ಇದ್ದೀವಿ ಪೂಜೆಗೆ. ಜೊತೆಗೆ ಪೂಜೆ ಸಾಮಾನು, ಮಡ್ಲಕ್ಕಿ ಎಲ್ಲನೂ ರೆಡಿ ಮಾಡಿಕೊಂಡು ಇವಾಗ ನಾವೆಲ್ಲರೂ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಅಡುಗೆ ಭಟ್ರಿಗೆ ಒಲೆ ಹಚ್ಚೋದಕ್ಕೆ ಅಂತೇಳಿ ಫಸ್ಟು ಒಲೆಗಳಿಗೆ ಪೂಜೆ ಮಾಡಿಕೊಟ್ವಿ. ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಬರೋಷ್ಟರಲ್ಲಿ ಅವರು ತಿಂಡಿ ರೆಡಿ ಮಾಡಿ ಇಟ್ಟಿರಲಿ ಅಂತ ಹೇಳಿ ನಾವು ಕೂಡ ಒಲೆಗೆಲ್ಲ ಪೂಜೆ ಮಾಡಿಕೊಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅಡುಗೆ ಭಟ್ರು ಕೂಡ ಎಲ್ಲ ಸಾಮಾನು ತೆಗೆದು ಒಂದು ಕಡೆ ಜೋಡಿಸ್ಕೊಂಡು ತಿಂಡಿ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೋತಾಯಿದ್ರು. ಜೊತೆಗೆ ಮಧ್ಯಾಹ್ನದ ಊಟಕ್ಕೂ ಕೂಡ ಎಲ್ಲ ಅಡುಗೆಗೆ ಮಸಾಲೆನ ರೆಡಿ ಮಾಡ್ಕೋತಾಯಿದ್ರು. ಇದೇ ಕುರಿಗಳನ್ನ ನಾವು ದೇವ್ರಿಗೆ ಒಪ್ಸೋದಕ್ಕೆ ಅಂತೇಳಿ ತಂದಿರೋದು. ಎಲ್ರೂ ಇವಾಗ ಪೂಜೆ ಮಾಡಿಸೋದಕ್ಕೆ ಅಂತೇಳಿ ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ನಾನು ಶಿಂಷಾ ಮಾರಮ್ಮಂಗೆ ಇದೇ ಫಸ್ಟ್ ಟೈಮು ಬಂದಿರೋದು, ಯಾವಾಗಲೂ ಬಂದಿರಲಿಲ್ಲ. ದೇವರು ಕೂಡ ತುಂಬಾ ಚೆನ್ನಾಗಿದೆ, ನೋಡಿ ತುಂಬಾ ಖುಷಿ ಆಯಿತು. ಅಲಂಕಾರನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದರು. ದೇವ್ರನ್ನ ನೋಡೋದಕ್ಕೇ ಒಂಥರ ತುಂಬಾ ಸಂತೋಷ ಆಗ್ತಿತ್ತು. ನಾವು ಕೂಡ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ಚೌಟ್ರಿ ಹತ್ರ ಹೋಗ್ತಾಯಿದ್ದೀವಿ. ದೇವ್ರಿಗೆ ಮರಿ ಒಪ್ಸೋದಕ್ಕೆ ಮರಿಗೆ ಪೂಜೆ ಮಾಡ್ತಾಯಿದ್ದೀವಿ.
ಇದು ಸ್ಥಳ ಎತ್ತ ತಿರುಗ ಹೋದ್ರು ನಡೀತದೆ. ಮತ್ತೆ ನೀನ್ ಯಾಕೆ ಹಂಗಾಡ್ತೀಯ?
ಮೈಗೊತ್ತಿ ಒದ್ರಿಸಿ.
ತಕ್ಳಿಸಿ ಮೈಗೆಲ್ಲ.
ಹಾ, ಅಲ್ಲಿ ಅಲ್ಲಿ ನೋಡ್ದ, ಹಾ ತೇರ್ತಾನೆ ಹಾಕ್ಲಿಲ್ಲ, ಒದ್ರದ್ಲು ನೋಡ್ದ ಆ ತಾಯಿ ನಮ್ಮವ್ವ.
ಮರಿಗಳೆಲ್ಲನೂ ದೇವ್ರಿಗೆ ಒಪ್ಪಿಸಿ ಆದಮೇಲೆ ನಾವು ಕೂಡ ಚೌಟ್ರಿ ಒಳಗಡೆ ಬಂದ್ವಿ. ಬಂದು ಭಟ್ರ ಕೈಲಿ ಕಾಫಿ ಮಾಡಿಸ್ಕೊಂಡು ಫಸ್ಟು ಕಾಫಿ ಕುಡಿದ್ವಿ ಎಲ್ರೂ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಭಟ್ರ ಕೈಲೇ ನಾವು ತಿಂಡಿ ಮಾಡಿಸಿದ್ವಿ. ಉಪ್ಪಿಟ್ಟು ಮಾಡಿಕೊಟ್ಟಿದ್ರು ಅವರು. ಎಲ್ರೂ ಕೂಡ ತಿಂಡಿ ಮಾಡ್ಕೊಂಡ್ವಿ.
ಭಟ್ರುಗಳು ಕೂಡ ಅಡುಗೆ ಕೆಲಸನ ಶುರು ಮಾಡಿದ್ರು. ನಾವು ಕೂಡ ಜೊತೆಗೆ ಸೇರಿಕೊಂಡು ಅವ್ರಿಗೆ ಎಲ್ಪ್ ಮಾಡಿದ್ವಿ. ಅತ್ತೆ, ಮಾವ, ಚಿಕ್ಕತ್ತೆ, ಚಿಕ್ಕ ಮಾವ, ನಮ್ಮ ಭಾವ, ನಾದಿನಿ, ವಾರಗಿತ್ತಿ ಎಲ್ಲ ಜೊತೇಲಿ ಕುತ್ಕೊಂಡು ಎಲ್ಲ ಅವ್ರಿಗೆ ಸ್ವಲ್ಪ ಎಲ್ಪ್ ಮಾಡಿದ್ವಿ ನಾವು ಕೂಡ. ಭಟ್ರುಗಳು ಅಡುಗೆ ಕೆಲಸನ ಶುರು ಮಾಡಿಕೊಂಡು ಒಂದೊಂದೇ ಐಟಮ್ಗಳನ್ನ ಮಾಡ್ಕೋತಾಯಿದ್ರು. ಎಲ್ಲ ಅವರೇ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ರು. ನಮಗೇನು ಕೆಲಸ ಇರಲಿಲ್ಲ, ನಾವೆಲ್ಲರೂ ಫ್ರೀಯಾಗಿ ಕೂತಿದ್ವಿ. ನಾವು ಕೂಡ ಫ್ರೀಯಾಗಿ ಕೂತಿದ್ವಿ, ಏನು ಕೆಲಸ ಇರಲಿಲ್ಲ. ಹಾಗಾಗಿ ದೇವಸ್ಥಾನದ ಹಿಂದೆ ನೀರಿದೆ ನೋಡ್ಕೊಬರೋಣ ಅಂತ ಹೇಳಿ ಬಂದ್ವಿ. ಅಲ್ಲಿ ನೋಡಿದ್ರೆ ಸ್ವಲ್ಪನೂ ನೀರು ಇರಲಿಲ್ಲ, ಬರೀ ಕಲ್ಲೇ ಇತ್ತು ಸುತ್ತ. ಇನ್ನೂ ಸರಿಯಾಗಿ ಮಳೆ ಆಗದೆ ಇರೋದ್ರಿಂದ ಸ್ವಲ್ಪನೂ ಕೂಡ ನೀರಿರಲಿಲ್ಲ. ನಾವು ಕೂಡ ಸ್ವಲ್ಪ ಹೊತ್ತು ಇದ್ದು ಫೋಟೋಗಳೆಲ್ಲ ತಗೊಂಡು ಅಲ್ಲಿಂದ ಬಂದ್ವಿ. ನಾವು ಬರೋಷ್ಟರಲ್ಲಿ ಭಟ್ರು ಎಲ್ಲ ಅಡುಗೆನೂ ರೆಡಿ ಮಾಡಿ ಒಂದು ಕಡೆ ಇಟ್ಟಿದ್ರು. ಎಲ್ಲ ಐಟಮ್ಗಳು ಕೂಡ ರೆಡಿಯಾಗಿತ್ತು. ಫೈನಲಾಗಿ ಎಲ್ಲ ಅಡುಗೆ ಆದಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ದೇವ್ರಿಗೆ ಎಡೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಅಂತ ಹೇಳಿ ನಮ್ಮ ಅತ್ತೆ ಹೋದರು. ಮೋಹಿತ್, ಕುಶಲ್ ಕೂಡ ನಮ್ಮ ಅಪ್ಪ ಅಮ್ಮನ ಜೊತೆ ಬಂದರು. ಒಂದು ಗಂಟೆ ಅಷ್ಟರಲ್ಲಿ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಎಲ್ಲ ಫ್ರೆಂಡ್ಸ್ಗಳು, ರಿಲೇಷನ್ಸ್ ಕೂಡ ಎಲ್ಲ ಊಟಕ್ಕೆ ಬಂದರು. ಹಬ್ಬಕ್ಕೆ ನಾವು ಹೇಳಿರೋ ಫ್ರೆಂಡ್ಸು, ರಿಲೇಷನ್ಸು ಎಲ್ಲ ಕೂಡ ಬಂದಿದ್ದರು. ಬಂದು ಅವರು ಕೂಡ ಎಲ್ಲ ಊಟ ಮಾಡಿಕೊಂಡು ಹೊರಟ್ರು. ನಾವು ಕೂಡ ಲಾಸ್ಟಲ್ಲಿ ಊಟ ಮಾಡಿಕೊಂಡು ಎಲ್ಲ ಐಟಮ್ಗಳನ್ನ ಎಲ್ಲ ಖಾಲಿ ಮಾಡಿಕೊಂಡು ನಮ್ಮ ಬಾಕ್ಸ್ಗಳಿಗೆ ಹಾಕ್ಕೊಂಡು ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ವಿ.
ಹ್ಮ್.
ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ಟೈಮ್ ಬಂದು ನಾಲ್ಕೂವರೆ ಆಯಿತು. ಮಳೆ ಕೂಡ ಸಣ್ಣದಾಗಿ ಶುರುವಾಗಿತ್ತು. ಬೆಳಗ್ಗೆಯಿಂದ ಮಳೆ ಕಂಟಿನ್ಯೂಸ್ ಆಗಿ ಬರ್ತಿದ್ರಿಂದ ನಾವು ಬೆಳಗ್ಗೆ ಬಂದ ರೋಡೆಲ್ಲ ಜಾಮ್ ಆಗಿತ್ತು. ಹಾಗಾಗಿ ಬೇರೆ ಕಡೆಯಿಂದ ಬಳಸ್ಕೊಂಡು ಬಂದ್ವಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ದಯವಿಟ್ಟು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ.